Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಇವತ್ತು ಹುಲ್ಲು ತರಲಿಕ್ಕೆ ಹೋಗಲಿಕ್ಕಿಲ್ಲ. ಹಾಗೆ ನಮ್ಮ ಸಂಪಿದ್ದು ನೀರು ಕೂಡ ಖಾಲಿಯಾಗಿದೆ, ಅದನ್ನು ಇವಾಗ ಕ್ಲೀನ್ ಮಾಡಬೇಕು. ಇವತ್ತು ಹುಲ್ಲಿಗೂ ಹೋಗಲಿಕ್ಕೆ ಇಲ್ಲದ ಕಾರಣ ಇನ್ನೊಂದು ಬೇರೆ ಕೆಲಸ ಮಾಡೋಣ ಅಂತೇಳಿ ಇವಾಗ ಅದನ್ನು ಬೇಗನೆ ಕ್ಲೀನ್ ಮಾಡಬೇಕು. ಹಾಗೆ ಇವಾಗ ಸಂಪನ್ನು ಜಾನವರು ಕ್ಲೀನ್ ಮಾಡ್ತಾ ಇದ್ದಾರೆ. ಜಾನವರು ಇಳಿದಿದ್ದಾರೆ ಸಂಪಿಗೆ, ಬನ್ನಿ ನೋಡೋಣ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲ್ಗೆ ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನೀರು ತುಂಬ ಕೊಳಕಾಗಿದೆ. ಮೊದಲಿಗೆ ಎಲ್ಲವನ್ನು ಕ್ಲೀನ್ ಮಾಡಿ ಆಮೇಲೆ ಪಂಪ್ ಆನ್ ಮಾಡಿ ನೀರನ್ನು ಹೊರಗಡೆ ಹಾಕೋದು. ಎಷ್ಟು ಗಲೀಜಾಗಿದೆ ನೋಡಿ ನೀರು. ಇವಾಗ ನೋಡಿ ಪಂಪ್ ರನ್ ಮಾಡಿದ್ದೆ, ಗಲೀಜು ನೀರು ಹೊರಗಡೆ ಹೋಗ್ತಾ ಇದೆ ನೋಡಿ. ಈ ಥರ ಬಕೆಟಿಗೆ ತುಂಬಿಸಿ ಅಲ್ಲಿಂದ ಪಂಪ್ ಮಾಡೋದು. ಸಂಪು ಕ್ಲೀನ್ ಮಾಡಿ ಆಯಿತು. ಇವಾಗ ಪಂಪ್ ರನ್ ಮಾಡಿ ನೀರು ತುಂಬಿಸ್ತಾ ಇದ್ದೇವೆ. ಸಂಪಲ್ಲಿ ನೀರು ಫುಲ್ ಆಗ್ತಾ ಬಂತು. ಬೆಳಿಗ್ಗೆ ಟ್ಯಾಂಕ್ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ವೀಡಿಯೋ ಮಾಡಿರಲಿಲ್ಲ. ಮೇಲ್ಗಡೆ ಟೈಲ್ಸನ್ನೆಲ್ಲ ನಾನು ಕ್ಲೀನ್ ಮಾಡಿದೆ. ತುಂಬಾ ಪಾಮಾಜೆಲ್ಲ ಹಿಡಿದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆ ಇವಾಗ ಸ್ವಲ್ಪ ಲೇಟ್ ಆಯಿತು ಅಡುಗೆ ಮಾಡಲಿಕ್ಕೆ. ಸ್ವಲ್ಪ ಅಲಸಂದೆ ಇದೆ ನೋಡಿ ನಮ್ಮಲ್ಲಿ ಆದ್ದು, ಹಾಗೆ ಅದರಿಂದ ಒಂದು ಪಲ್ಯ ಮಾಡ್ತೇನೆ, ಮತ್ತೊಂದು ಚಟ್ನಿ ಮಾಡಿ ಗಂಜಿ ಮಾಡ್ತೇನೆ. ಇವಾಗ ಮೊದಲಿಗೆ ಇದರ ಪಲ್ಯವನ್ನು ಮಾಡ್ತೇನೆ. ಅಲಸಂದೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಅರ್ಧ ಮಾವಿನಕಾಯಿ ಇದೆ, ಇದರಿಂದ ನಾನಿವಾಗ ಚಟ್ನಿ ಮಾಡ್ತೇನೆ. ಅರ್ಧ ತಿಂದದ್ದು ನೋಡಿ, ತಿನ್ನಲಿಕ್ಕೆ ಅಂತ ಇಟ್ಟದ್ದು ಅರ್ಧ ತಿಂದಿದ್ದೇವೆ, ಹಾಗೆ ಇನ್ನು ಅರ್ಧ ಉಳಿದಿದೆ. ಅದರಿಂದ ಸ್ವಲ್ಪ ಚಟ್ನಿ ಮಾಡೋದಂದರೆ ಅಲಸಂದೆ ಪಲ್ಯ ಮಾಡಿದ್ದೇನೆ ಅಲ್ವಾ, ಹಾಗೆ ಸ್ವಲ್ಪ ಚಟ್ನಿ ಕೂಡ ಮಾಡ್ತೇನೆ. ಇವಾಗ ಚಟ್ನಿಗೆ ಮಾವಿನಕಾಯಿ ಹಾಗೂ ಮೆಣಸನ್ನೆಲ್ಲ ರೆಡಿ ಮಾಡಿ ಆಯಿತು. ಕಾಯಿ ತುರಿ ಇಲ್ಲ, ತುರಿದದ್ದೆಲ್ಲ ಖಾಲಿ ಆಯಿತು. ಹಾಗೆ ಇವಾಗ ಬೇಗನೆ ತೆಂಗಿನಕಾಯನ್ನು ಸುರಿದು ತುರಿದು ರೆಡಿ ಮಾಡ್ತೇನೆ.
ತೆಂಗಿನಕಾಯನ್ನು ಸುಳಿದಾಯ್ತು. ಇವಾಗ ಇದನ್ನು ಬೇಗನೆ ತುರಿದು ಚಟ್ನಿ ಮಾಡ್ತೇನೆ. ನೋಡಿ, ಅಲಸಂದೆ ಪಲ್ಯ ಆಯಿತು. ಇದಕ್ಕೆ ಇನ್ನೊಂದು ಒಗ್ಗರಣೆಯನ್ನು ಹಾಕಬೇಕು. ಚಟ್ನಿ ಕೂಡ ರೆಡಿ ಆಯಿತು. ನೋಡಿ, ಗಂಜಿ ಊಟಕ್ಕೆ ಪದಾರ್ಥ ರೆಡಿ ಆಯಿತು. ಇವತ್ತು ನಾನು ಸಾಯಂಕಾಲಕ್ಕೆ ಹಲಸಿನ ಹಣ್ಣಿನ ನಾನು ಒಂದು ಪೂರಿ ಮಾಡ್ತಾ ಇದ್ದೇನೆ. ಅಕ್ಕಿಯನ್ನು ನೆನೆ ಹಾಕಿದ್ದೇನೆ, ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿದ್ದು. ಹಾಗೆಯೇ ಸ್ವಲ್ಪ ಹಲಸಿನ ಸೊಳೆ ಇದೆ, ಎಲ್ಲವನ್ನು ಹಾಕೋದಿಲ್ಲ, ಸ್ವಲ್ಪ ಹಾಕೋದು. ಅಕ್ಕಿಗೆ ಎಷ್ಟು ಬೇಕೋ ಅಷ್ಟೇ ಹಲಸಿನ ಸೊಳೆ ಹಾಕ್ತೇನೆ. ಹಾಗೆಯೇ ಕಾಯಿ ತುರಿ ಕೂಡ ರೆಡಿ ಮಾಡಿದ್ದೇನೆ. ಮೊದಲಿಗೆ ಇವಾಗ ಇದನ್ನು ಗ್ರೈಂಡ್ ಮಾಡೋಣ. ನಾನಿಲ್ಲಿ ಒಂದು ಕಪ್ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಅದಕ್ಕೆ ಬೇಕಾದಷ್ಟು ಹಲಸಿನ ಸೊಳೆಯನ್ನು ಹಾಕ್ತೇನೆ. ಸೊಳೆ ಹಾಕಿ ಆಯಿತು. ಒಂದು ಅಂದಾಜಲ್ಲಿ ಹಾಕಿದ್ದೇನೆ ನಾನು. ಹಾಗೆಯೇ ನೆನೆಸಿದ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ತೇನೆ. ಚೆನ್ನಾಗಿ ತೊಳೆದು ನಾನು ನೆನೆಸಲಿಕ್ಕಿಟ್ಟಿದ್ದೆ, ಚೆನ್ನಾಗಿ ನೆನೆದಿದೆ. ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕ್ತೇನೆ, ಏಲಕ್ಕಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಸಿನ, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಲ್ಲವನ್ನು ಹಾಕಿ ಆಯಿತು. ಆದರೆ ಇದಕ್ಕೆ ನಾನು ನೀರು ಹಾಕೋದಿಲ್ಲ. ಇದು ಸ್ವಲ್ಪ ಗಟ್ಟಿಯಾಗಿ ನಾವು ಕಡಿದ್ರೆ ಒಳ್ಳೆಯದು. ಒಂದು ವೇಳೆ ಗಟ್ಟಿಯಾಗಿ ಕಡಿಲಿಕ್ಕೆ ಆಗದಿದ್ದರೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಆಮೇಲೆ ಹಿಟ್ಟು ತೆಳುವಾದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮತ್ತೆ ನಾವು ಗಟ್ಟಿ ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ಮೊದಲಿಗೆ ಸ್ವಲ್ಪ ಗಟ್ಟಿಯಾಗಿ ಗ್ರೈಂಡ್ ಮಾಡಲಿಕ್ಕೆ ಟ್ರೈ ಮಾಡು. ನೋಡೋಣ ಇವಾಗ ಗಟ್ಟಿಯಾಗಿ ಗ್ರೈಂಡ್ ಆಗ್ತದಾ ಅಂತೇಳಿ. ಸ್ವಲ್ಪ ಗ್ರೈಂಡ್ ಮಾಡಿ ಆಗುವಾಗ ಕರೆಂಟ್ ಹೋಯಿತು, ಇನ್ನು ಯಾವಾಗ ಬರ್ತದೆ ಅಂತ ಕಾಯಬೇಕಷ್ಟೇ. ನೋಡಿ, ತುಂಬ ದಪ್ಪವಾಗಿ ಗ್ರೈಂಡ್ ಮಾಡಲಿಕ್ಕೆ ಆಗಲಿಲ್ಲ, ನೀರು ಕೂಡ ಹಾಕಲಿಲ್ಲ. ಇಷ್ಟು ದಪ್ಪವಾಗಿ ಗ್ರೈಂಡ್ ಆಗಿದೆ. ಈಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೇನೆ. ನೋಡಿ, ತುಂಬ ದಪ್ಪವಾಗಿ ಗ್ರೈಂಡ್ ಆಗಬೇಕು, ಗ್ರೈಂಡ್ ಮಾಡಬೇಕು. ಆದರೆ ಮಿಕ್ಸಿಯಲ್ಲಿ ಅಷ್ಟು ದಪ್ಪವಾಗಿ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗೆಯೇ ಬೆಲ್ಲ ಮತ್ತು ಹಲಸಿನ ಸೋಳೆ, ಕಾಯಿ ತುರಿ ಹಾಕುವಾಗ ಸ್ವಲ್ಪ ತೆಳುವಾಗ್ತದೆ. ನೋಡಿ, ಇದಿಷ್ಟು ತೆಳುವಾದ ಕಾರಣ ಇದರಲ್ಲಿ ಪೂರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ದಪ್ಪ ಗಟ್ಟಿ ಹಿಟ್ಟಾಗಿ ಮಾಡಬೇಕು.
ಇವಾಗ ಒಂದು ಕಪ್ಪಾಗುವಷ್ಟು ಹಾಕಿ ನೋಡ್ತೇನೆ, ಮತ್ತೆ ಬೇಕಿದ್ದರೆ ಮತ್ತೆ ಎಕ್ಸ್ಟ್ರಾ ಹಾಕೋದು. ಸಾಕಾಗೋದಿಲ್ಲ ಇದು ನಮಗೆ, ಅಂದರೆ ಪೂರಿ ಥರ ಮಾಡಲಿಕ್ಕೆ ಬರಬೇಕು ಹಿಟ್ಟು. ನೋಡಿ, ಒಂದು ಕಪ್ಪು ಹಾಕಿದ್ದೇನು ಸಾಕಾಗಲಿಲ್ಲ, ಇನ್ನು ಸ್ವಲ್ಪ ಹಾಕಬೇಕು. ನೋಡಿ, ಇವಾಗ ಗ್ರೈಂಡ್ ಮಾಡಿದ ಹಿಟ್ಟಿಗೆ ಅಕ್ಕಿ ಪೌಡರನ್ನು ಹಾಕಿ ಇಷ್ಟು ದಪ್ಪವಾಗಿ ಮಾಡಿದೆ. ನಾನಿಲ್ಲಿ ಹತ್ರ ಹತ್ರ ಈ ಕಪ್ಪಲ್ಲಿ ಮೂರು ಕಪ್ಪಾಗುವ ಪೌಡ್ರನ್ನು ಹಾಕಿದ್ದೇನೆ. ಆಮೇಲೆ ಇಷ್ಟು ದಪ್ಪವಾಯಿತು ನೋಡಿ. ಇವಾಗ ಹಲಸಿನ ವಡೆ ಅಥವಾ ಪೂರಿ ಮಾಡಲಿಕ್ಕೆ ಹಿಟ್ಟು ರೆಡಿ ಆಯಿತು. ಒಂದು ವೇಳೆ ಹಿಟ್ಟು ನಾವು ಕೈಯಲ್ಲಿ ಕಡಿಯುವುದಾದರೆ ಅದಕ್ಕೆ ನಾವು ಅಕ್ಕಿ ಪೌಡ್ರನ್ನು ಏನು ಮಿಕ್ಸ್ ಮಾಡಬೇಕು ಅಂತಿಲ್ಲ. ನಮಗೆ ಬೇಕಾದಷ್ಟು ಅಕ್ಕಿಯನ್ನು ಹಾಕಿಯೇ ಸ್ವಲ್ಪ ದಪ್ಪವಾಗಿ ಗ್ರೈಂಡ್ ಮಾಡ್ಬೋದು. ಆದರೆ ಇದು ಮಿಕ್ಸಿಯಲ್ಲಿ ಕಡೆದ ಕಾರಣ ಸ್ವಲ್ಪ ನೀರಾಯಿತು, ದಪ್ಪವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡೋದು. ಇನ್ನು ನಾನು ಇದನ್ನು ಫ್ರೈ ಮಾಡ್ತೇನೆ. ಇಲ್ಲಿ ಒಂದು ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೇನೆ. ಇವಾಗ ಒಂದು ಸಣ್ಣ ಉಂಡೆ ಮಾಡಿ ಅದನ್ನು ಈ ಥರ ನಾವು ರೊಟ್ಟಿಯಾಗಿ ತಟ್ಟಬೇಕು. ಪ್ರೆಸ್ ಮಾಡಿದರೆ ಕೂಡ ಆಗ್ತದೆ. ನಾನು ಈ ಥರ ತಟ್ತೇನೆ. ನೋಡಿ, ಇಷ್ಟು ದಪ್ಪವಾಗಿ ನಾವು ತಟ್ಟಿದರೆ ಆಯ್ತು. ನೋಡಿ, ಇಷ್ಟು ದಪ್ಪವಾಗಿ ತಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿಯಾದ ಕೂಡಲೇ ಇದನ್ನು ನಾನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಹಲಸಿನ ಹಣ್ಣಿನ ಪೂರಿ ವಡೆ ರೆಡಿ ಆಯಿತು ನೋಡಿ. ಏನು ಹೇಳ್ತಾರೆ ಗೊತ್ತಿಲ್ಲ, ವಡೆ ಅಂತ ಹೇಳ್ತಾರೆ ಕೆಲವರು, ಪೂರಿ ಅಂತ ಹೇಳ್ತಾರೆ. ನೋಡಿ ನೋಡಿ ಹಲಸಿನ ಹಣ್ಣಿನ ಪೂರಿ ಅಥವಾ ವಡೆ ರೆಡಿ ಆಯಿತು ನೋಡಿ. ಯಾವ ಥರ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಅದೇ ರೀತಿ ಎಲ್ಲ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಈ ಥರ ಬಂದಿದೆ, ಎಲ್ಲ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಸೂಪರಾಗಿದೆ ನೋಡಲಿಕ್ಕೇನೆ. ಇವಾಗ ಪೂರಿ ರೆಡಿ ಆಯಿತು. ಇನ್ನು ಬೇಗನೆ ಟೀ ಮಾಡ್ತೇನೆ. ಟೀ ಮಾಡಿ ಆದಮೇಲೆ ಪೂರಿಯ ಟೇಸ್ಟ್ ನೋಡ್ತೇನೆ.
ಇವಾಗ ಜಾನ್ ಚಾ ರೆಡಿ ಮಾಡಿ ಗ್ಲಾಸಿಗೆ ಹಾಕ್ತಾ ಇದ್ದಾರೆ. ಆಯ್ತಾ, ರೆಡಿ ಆಯ್ತಾ? ಟೀ ಕೂಡ ರೆಡಿ ಆಯಿತು. ಬೇಗನೆ ಟೀ ಕುಡಿತೇವೆ. ಬ್ಲ್ಯಾಕ್ ಟೀ ಜೊತೆಗೆ ಹಲಸಿನ ಹಣ್ಣಿನ ಪುರಿ. ಹೇಗಾಗಿದೆ ಟೇಸ್ಟ್? ಸೂಪರಾ? ಸೂಪರ್ ಆಗಿದೆ ನೋಡಿ. ಜೂಲಿಗೆ ಹಾಕಿ ಬಂದ್ಲು. ಟಿಂಕು ನೋಡಿ ಕಾಯ್ದು, Tinku ನೋಡಿ ಕಾಯ್ದು.
Đây. <laughs> Đấy.
ಹಿಡಿಲಿಕ್ಕೆ ಗೊತ್ತಿಲ್ಲ ಅದಕ್ಕೆ,
Đây nữa.
ಹಿಡಿಲಿಕ್ಕೆನೇ ಗೊತ್ತಿಲ್ಲ. ಇವತ್ತು ಬೆಳಗ್ಗೆಯಿಂದ ಒಂದೇ ಸಮನೆ ಮಳೆ ಬರ್ತಾ ಇದೆ. ಮಂಗಳೂರಲ್ಲಿ ಶಾಲೆಗೆಲ್ಲ ರಜೆ ಕೊಟ್ಟಿದ್ದಾರೆ, ಶಾಲೆ ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಬಂಟ್ವಾಳದಲ್ಲಿ ರಜೆ ಕೊಡಲಿಲ್ಲ. ಮನ್ವಿತ ಇವತ್ತು ಮನೆಯಲ್ಲೇ ಇದ್ದಾಳೆ ರಜೆ ಅಂತೇಳಿ. ಹಾಗೆ ನಾಳೆ ಬಹುಶಃ ರಜೆ ಇರ್ಬೋದು ಅಂತ ಅನ್ಕೊಳ್ತೇನೆ. ಅಂದರೆ ಅಷ್ಟು ಜೋರು ಮಳೆ ಇದೆ ಇವತ್ತು. ಮನೆಯಿಂದ ಹೊರಗಡೆ ಕಾಲಿಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜೋರು ಮಳೆ ಬರ್ತಾ ಇದೆ. ಅದೇ ರೀತಿ ಸ್ವಲ್ಪ ಚಳಿ ಚಳಿ ಆಗ್ತದೆ, ಹೊರಗಡೆ ಹೋಗುದೇ ಬೇಡ ಅಂತ ಆಗ್ತದೆ. ಹಾಗೆ ಇವತ್ತು ಬೆಳಗ್ಗೆ ಮಾತ್ರ ಒಂದು ಅರ್ಧ ಗಂಟೆ ಮಳೆ ನಿಂತಿತ್ತು. ನಾವು ಬ್ರೇಕ್ಫಾಸ್ಟ್ ಆದ ಕೂಡಲೇ ಮಳೆ ಕಡಿಮೆ ಆಯಿತು ಅಂತೇಳಿ ಬೇಗನೆ ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಬೇಗನೆ ಹೋದ ಕಾರಣ ಆಯಿತು, ಬೇಡ ಮತ್ತೆ ಹೋಗುವ ಅಂತ ಹೇಳ್ತಾರೆ. ಇವತ್ತು ಹುಲ್ಲು ತರಲಿಕ್ಕೆ ಆಗ್ತಿರ್ಲಿಲ್ಲ. ಎಂಟುವರೆ ಒಂದು ಎಂಟುವರೆಯ ನಂತರ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ, ಸ್ಟಾಪೇ ಆಗಲಿಲ್ಲ, ಜೋರು ಮಳೆ. ಹಾಗೆ ಬೆಳಗಿನ ಒಂದು ಕೆಲಸ ಆಯ್ತು, ಅದೊಂದು ಟೆನ್ಷನ್ ಇಲ್ಲ. ಇಲ್ಲದಿದ್ರೆ ನಾವು ಇಡೀ ದಿವಸ ಟೆನ್ಷನ್ ಮಾಡಬೇಕಿತ್ತು, ಅಯ್ಯೋ ಮಳೆ ನಿಲ್ಲುವುದಿಲ್ಲ, ಹುಲ್ಲಿಗೆ ಕೊಯ್ಯೋದು ಅಂತೇಳಿ. ಆದರೆ ಅದು ಒಂದು ಟೆನ್ಷನ್ ಇಲ್ಲದೆ ನಾವು ಬೇಗನೆ ಹುಲ್ಲು ಕೊಯ್ದು ತಂದೆವು. ಹಾಗೆ ನಿಮಗೆ ತೋರಿಸ್ತೇನೆ ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂತೇಳಿ. ನೋಡಿ, ಒಂದೇ ಲೆಕ್ಕದಲ್ಲಿ ಮಳೆ ಬರ್ತಾ ಇದೆ. ಹೊರಗಡೆ ಬರಲಿಕ್ಕೇನೆ ಚಳಿ ಆಗ್ತದೆ, ಆ ಥರ ಕೋಲ್ಡ್ ಇದೆ ಇವಾಗ. ನೋಡಿ, ಮಳೆ ಮಳೆ ಮಳೆ, ಎಲ್ಲ ಕಡೆ ನೀರು ನೋಡಿ ನಮ್ಮ ಅಂಗಳದಲ್ಲೆಲ್ಲ. ಚಳಿ ಚಳಿ ಆಗ್ತದೆ ಈ ಮಳೆಗೆ. ಸ್ವಲ್ಪ ಆ ಕಡೆ ಹೋದರೆ ನಾನು ಒದ್ದೆ ಆಗ್ತೇನೆ, ನಾನು ಒಳಗಡೆ ಇದ್ದು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಾನು ನಿಮಗೆ ಮೊನ್ನೆ ಎರಡು ಮರಿಗಳನ್ನು ತೋರಿಸಿದ್ದೆ ಈ ಬೆಕ್ಕಿದ್ದು. ಆದರೆ ಆ ಮರಿಗಳು ತನ್ನಷ್ಟಕ್ಕೆ ನಿನ್ನೆ ಸತ್ತು ಹೋಗಿದೆ, ಏನು ಅಂತ ಗೊತ್ತಿಲ್ಲ. ಫುಡ್ಡಲ್ಲೇ ಏನೋ ಚೇಂಜ್ ಆಯಿತಾ ಗೊತ್ತಿಲ್ಲ. ಅಂದರೆ ಇದು ಎಸೆದ ಮೀನಿನ ತಲೆಭಾಗವನ್ನೆಲ್ಲ ತಿಂದು ಬಂದಿತ್ತು ಮೊನ್ನೆ ಬೇರೆಯವರ ನೇಬರ್ ಮನೆಗೆ ಹೋಗಿ. ಹಾಗೆ ಆಮೇಲೆ ತುಂಬ ವಾಮಿಟ್ ಎಲ್ಲ ಮಾಡಿತ್ತು ಈ ಬೆಕ್ಕು. ಆದರೆ ಇದರ ಹಾಲು ತಿಂತದಲ್ವ ಮರಿಗಳು, ಅದಕ್ಕೇನೂ ಆಗಲಿಲ್ಲ. ಹಾಗೆ ಸ್ವಲ್ಪ ಹೊಟ್ಟೆ ಉಬ್ಬರಾದಾಗೆ ಆಗಿ ಎರಡು ಮರಿಗಳು ಕೂಡ ಸತ್ತೋಯ್ತು. ಇವಾಗ ಮರಿಗಳನ್ನು ಕರೀತಾ ಇದೆ ಬೆಕ್ಕು. ಮನ್ವಿತಳಿಗೆ ತುಂಬ ಬೇಜಾರಾಯಿತು, ಎರಡು ಮರಿಗಳು ಕೂಡ ಹೋಯ್ತಲ್ವಾ ಅಂತೇಳಿ. ಒಟ್ಟಿಗೆ ಸಾಕಬೇಕು ಅಂತ ಹೇಳ್ತಾ ಇದ್ಲು, ಎರಡು ಮರಿಗಳು ಕೂಡ ಬೇಕು ಅಂತೇಳಿ. ಆದರೆ ಇವಾಗ ಮರಿಗಳೇ ಸತ್ತೋಯ್ತು. ಒಂದು ತಿಂಗಳಾಗಿತ್ತು ಮರಿಗಳಿಗೆ, ಹಾಗೆ ನಿನ್ನೆ ಅದು ಸತ್ತೋಯ್ತು.
ನೋಡಿ, ಮಿಯಾ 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 ನೋಡುದು ನೋಡಿ. ಪಾಪ ಮಕ್ಕಳನ್ನು ಕಳೆದುಕೊಂಡ ದುಃಖದಲ್ಲಿದೆ ಅದು. ಎಲ್ಲ ಕಡೆ ಹೋಗಿ ಹುಡುಕುದು, ಮೇಲೆ ಹೋಗಿ ಹುಡುಕುದು, ಕೆಳಗೆ ಹೋಗಿ ಹುಡುಕುದು, ಆಯ್ತಾ ಹುಡುಕ್ತಾ ಇದೆ. ಹಾಗೆ ಈ ಮಳೆಗೆ ಹೊರಗಡೆ ಹೋಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಡ್ರೆಸ್ ಇದೆ, ಅದನ್ನಾದರೂ ಸ್ಟಿಚ್ ಮಾಡೋಣ. ಸ್ವಲ್ಪ ಬೆಳಿಗ್ಗೆ ಸ್ಟಿಚ್ ಮಾಡಿದೆ, ಅಷ್ಟಾಗುವಾಗ ಮೆಷಿನಿದ್ದು ಬೆಲ್ಟ್ ಕೂಡ ಕಟ್ಟಾಯಿತು. ಹಾಗೆ ಅದನ್ನೆಲ್ಲ ರಿಪೇರಿ ಮಾಡುವಾಗ ಮತ್ತೆ ಊಟಕ್ಕೆ ಹೊತ್ತಾಯಿತು. ಹಾಗೆ ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಕಂಟಿನ್ಯೂ ಮಾಡ್ತೇನೆ, ಸ್ವಲ್ಪ ಸ್ಟಿಚ್ ಮಾಡೋಣ ಅಂತೇಳಿ. ಮಿಷಿನನ್ನು ತಂದು ನಾನು ಡೈನಿಂಗ್ ರೂಮ್ ಹತ್ರ ಇಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಬೆಳಕಿದೆ. ಬೇರೆ ಕಡೆ ಇದ್ದ ಇದ್ದಲ್ಲೇ ಹೊಲಿದರೆ ಅಲ್ಲಿ ಲೈಟ್ ಹಾಕಿ ಹೊಲಿಬೇಕಾಗ್ತದೆ, ಹಾಗಾಗಿ ಇಲ್ಲಿ ತಂದಿಟ್ಟಿದ್ದೇನೆ. ಈ ಮಳೆಗೆ ಯಾವ ವೀಡಿಯೋ ಮಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಆಗೋದಿಲ್ಲ. ಹಾಗೆ ಇವಾಗ ನಾಲ್ಕು ಗಂಟೆಗೆ ಹಾಲು ಕರೆದಾಯ್ತು, ಇನ್ನೊಂದು ಟೀ ಮಾಡ್ತೇನೆ. ಟೀ ಮಾಡಿ ಟೀ ಕುಡಿತೇವೆ. ಇವತ್ತಿನ ವೀಡಿಯೋನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡುವ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.